ಅಂತೂ ಆರಾಗ್ಯದ್ರಿ, ಎಲ್ಲ ಕಸ ಅದು ಆಗ್ಯದ, ಭಾಂಡಿ ತಿಕ್ಕಬೇಕಿನ. ನೀರಂತೂ ಬಂದಿಲ್ಲ ರೀ, ಅವರು ನೀರು ತರ್ಲಕ್ಕೆ ಹೋಗ್ಯಾರ. ಇವತ್ತಂತೂ ಪೂಜೆ ಇದಾರಲ್ರಿ, ಲಕ್ಷ್ಮೀ ಪೂಜೆ, ಫಸ್ಟ್ ಪೂಜೆ, ಅದಕ್ಕೆ ದೌಡ್ ಎದ್ದಿದ್ದೆ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ರಿ? ನಾನು ಈಗ ಲಕ್ಷ್ಮೀ ಪೂಜೆ ಮಾಡತ್ತಿದ್ರಿ. ಟೈಮ ಈಗ ಮತ್ತು 7, 7:30 ಆಗಿರೈತ್ರಿ. ಇವತ್ತಂತೂ ಭಾಳ ದೌಡ್ ಎದ್ದಿದ್ದೇವೆ ರೀ, ಯಾಕಂದ್ರೆ ಪೂಜೆ ಒಂದು ಇತ್ತಲ್ರಿ, ಶುಕ್ರವಾರ ಇತ್ತು. ಅದಕ್ಕಾಗಿ ಇನ್ನು ಈಗ ಎದ್ದು ಬಂದು ಪೂಜೆ ಮಾಡತ್ತಿದ್ರು ನಾನು. ಎಲ್ಲ ಮೇಲಿನ ಕೆಲಸ ಅಂತೂ ಆಗಿತ್ತು, ಆದ್ರೆ ಅಡುಗೆ ಅಂತೂ ಇನ್ನೂ ಏನೂ ಆಗಿಲ್ಲ ರೀ. ಅಡುಗೆನ ಪೂಜೆ ಮಾಡೇ ಲಕ್ಷ್ಮೀ ಕುಂದ್ರಿಸಿ ಅಡುಗೆ ಮಾಡಿದ್ರೆ ಆಯ್ತು ಅಂತ ಹೇಳ್ಕೇಸಿಂದ, ಯಾಕಂದ್ರೆ ಲಕ್ಷ್ಮೀ ಕುಂದ್ರ್ಸಕ್ಕಂತೂ ಲೇಟ್ ಆಗ್ತದಲ್ಲ ರೀ. ಅದಕ್ಕೆ ಇದೊಂದು ಕೆಲಸ ಆದ್ರಂತೂ ಹಿಂದಿನ ಕೆಲಸ ಮಾಡೋಕ್ಕಂತೂ ಸರಳ ಆಗ್ತದೆ ರೀ. ಅಸಲಕ್ಕಾಗಿ ಮೊದಲೇ ನಾನು ಲಕ್ಷ್ಮೀ ಕುಂದ್ರ್ಸಕತ್ತಿದ್ರಿ. ಲಕ್ಷ್ಮೀ ಕುಂದ್ರಿಸಿ ಒಂದು ಸ್ವಲ್ಪ ಏನ್ರಿ ಸ್ವೀಟ್ ಮಾಡ್ಕೇಸಿಂದ ನೈವೇದ್ಯ ಹಿಡ್ದು ಹಿಂದ್ಗಡೆ ಏನಾನು ಅಡುಗೆ ಊಟಕ್ಕೆ ಅಡುಗೆ ಮಾಡ್ಬೇಕು ರೀ. ಯಾಕಂದ್ರೆ ಲೇಟ ಟೈಮ್ ಅಂತೂ ಈಗ 7:30 ಅಂತ ಹೇಳೀನಲ್ರಿ ನಾನು. ಈಗ ಪೂಜೆ ಮಾಡೋಕ್ಕೆ ಒಂದು ತಾಸು ಬೇಕು ರೀ ಇದು. ಅದಕ್ಕಾಗಿ ಮೊದ್ಲು ಎಷ್ಟಕ್ಕೆ ಲೇಟ್ ಆದ್ರೆ ಆಗಲಕ್ಕ ಅಡುಗೆಗೆ ಮೊದಲು ಬಡ ಬಡ ಅಂತೇಳಿ ಪೂಜೆ ಮಾಡಿ ಒಂದು ಸ್ವಲ್ಪ ನೈವೇದ್ಯ ಹಿಡ್ದು ಹಿಂದ್ಗಡೆ ಅಡುಗೆ ಕೆಲಸ ಮಾಡಿದ್ರಾಯ್ತು ಅಂತ ಹೇಳ್ಕೇಸಿಂದ ಈಗ ಪೂಜೆ ಮಾಡತ್ತೀನಿ ರೀ. ಸಿಂಪಲ್ಲಾಗಿ ಪೂಜೆ ರೀ, ನಾನು ಗ್ರ್ಯಾಂಡಾಗಿ ಮಾಡತ್ತಿಲ್ಲ. ಯಾಕಂದ್ರೆ ಕೆಲವೊಬ್ರು ಗ್ರ್ಯಾಂಡ್ ಸುರಿನ ಪೂಜೆನೂ ಗ್ರ್ಯಾಂಡಾಗಿ ಮಾಡ್ತಾರೆ, ಮತ್ತು ಲಕ್ಷ್ಮೀ ಪೂಜೆ ಗ್ರ್ಯಾಂಡ್ ಮಾಡ್ತಾರೆ. ಅದಕ್ಕಾಗಿ ನನ್ಗೇನು ಜಾಸ್ತಿ ಗ್ರ್ಯಾಂಡ್ ಮಾಡೋದಂತೂ ಆಗಂಗಿಲ್ಲ ರೀ. ನನಗೆ ಎಷ್ಟು ಆಗ್ತದ ನನ್ನ ಕೈಲಿಂದ ಅಷ್ಟೇ ಮಾಡ್ತೀನಿ ನಾನು. ಅದಕ್ಕಾಗಿ ಸುಮ್ಮ ಸಿಂಪಲ್ಲಾಗಿ ಇವತ್ತು ಫಸ್ಟ್ ಪೂಜೆ ರೀ, ಶುಕ್ರವಾರದ ಲಕ್ಷ್ಮೀ ಕುಂದರ್ಸಾಕತ್ತಿದ್ದೆ. ನೀರು ತೊಂಬರಪ್ಪು, ನೀರು ತೊಗೊಂಬಂದಿ. ಬ್ಯಾಡ ಬಿಡಪ್ಪು, ಬ್ಯಾಡ ಬಿಡು. ಬ್ಯಾಡ ಬಿಡು. ಹೇಳೋದಕ್ಕ ಬ್ಯಾಡ ಬಿಡು.
ಬ್ಯಾಡತ್ತ.
ಓ.
ಬ್ಯಾಡ.
ಬ್ಯಾಡ ಬಿಡಪ್ಪು. ಬೇಡ, ಸರಿ.
ಅಲ್ಲಿ ಬೋರ್ಮಾಳ ಬಿಡು, ಅಲ್ಲಿ ಬೋರ್ಮಾಳ ಫುಲ್ ತೋ ಎಲ್ಲ.
ಎಲ್ಲಿ?
ಅಲ್ಲೇ ಇದ್ರ ಮೇಲೆ.
ಇಲ್ಲ.
ಬೋರ್ಮಾಳ. ಇಲ್ಲಿ ಬಾ.
ಗುಲಮಲ್ಲ, ಗುಲಮಲ್ಲ, ಗುಲಮಲ್ಲ.
ದಂಡಿ ಎಲ್ಲ.
ಪುಟಾಣಿ.
ತಂಗಿ ಒಳಗೆ ನೋಡಿ ಜಂಪರ್ ಪೀಸ್ ಅದು ಹಚ್ಚಿ ನೋಡಮ್ಮ ಮತ್ತಂತ. ಜಂಪರ್ ಪೀಸ್ ಒಳಗೆ ಮತ್ತಂತ. ಎಲ್ಲಿ ಎಲ್ಲಿ ಇಟ್ಟಿದಿ? ಅಲ್ಲಿ ಇದರ ಇದು ನಿಂಬಿಕೆತ.
ಅಲ್ಲಿ ಕಳ್ಸತ್ತಾರ ತಂಗಿ, ಕಳ್ಸತ್ತ ಇಲ್ಲದ ಬಾ. ಅಲ್ಲಿ ಕಳ್ಸತ್ತ.
ಮಾಡ್ನಾಗಿಲ್ಲ. ಅದೇನು ಮಮ್ಮಿ, ಅದೇಂತ?
ಇದು ಸ್ವಲ್ಪ ಹಳಿ ಕೊಡ್ಬ. ಹಳಿ ತಾನು.
ಅಕ್ಕ.
ಮುಂದಕ್ಕೆ ಬಾ. ಮನಿ ಹೋಗು.
ಈಗ ನೋಡಿರಿ, ಲಕ್ಷ್ಮೀ ಪೂಜೆ ಅಂತೂ ಆಯ್ತು ರೀ. ಈಗ ನನಗೆ ಎಷ್ಟು ಬರ್ತದೆ ಅಷ್ಟು ಮಾಡಿದ್ರಿ. ದಂಡಿ ಅದು ಗುಲಾಬಿ ಹೂವಿಂದೇ ತರಿಸಿದ್ದೆ. ದಂಡಿ ಅಂತೂ ಒಂದು ಸ್ವಲ್ಪ ಸಣ್ಣದು ಭಾಳ ಆಗೈತೆ ರೀ. ಆದರೂ ಮ್ಯಾಲೆ ಎರಡು ಖುಲ್ಲಾ ಗುಲಾಬಿ ಹೂವು ಇದ್ದು, ಅದಕ್ಕಾಗಿ ಮ್ಯಾಲೆ ಎರಡು ಗುಲಾಬಿ ಹೂವು ಇಟ್ಟಿದ್ದೆ. ಏಕೆಂದ್ರೆ ತಾಳಿ ಅದು ಎಲ್ಲನೂ ಈ ಸಲ ಒಂದು ಸ್ವಲ್ಪ ಹೊಸದು ತಂದೆ ರೀ. ಏಕೆಂದ್ರೆ ನಾನು ಹೋದ ವರ್ಷ ಪೂಜೆ ಮಾಡಿದ್ದು ತೆಗೆದಿದ್ದಿಲ್ಲ. ಆ ಜಗಲಿ ಮೇಲೆ ಹಾಗೆ ಇಟ್ಟಿದ್ದೆ. ಒಂದು ಸ್ವಲ್ಪ ತಾಳಿ ಅದು ಇದಾಗೈತೆ ರೀ. ಆ ಸಲಕ್ಕೆ ತೆಗೆದು ಬೇರೆದಾದ ಮೂವಟ್ಟು ಒಂದು ತಂದಿದ್ರಿ. ಗಡ್ಬಡ್ದಾಗ ನನಗೆ ಹೊಸ ಮೂಬಟ್ಟಂತೂ ಹಾಕೋದಾಗಿಲ್ಲ ನತ್ನಿ. ಅದಕ್ಕೆ ಅದು ಏನು ಹೋದ ವರ್ಷ ನತ್ನಿ ಇತ್ತಲ್ಲ ರೀ, ಅದೇ ನತ್ನಿ ಇದೀನಿ ಅದ. ಸನಿ ಕ್ಯಾಮ್ರಾ ಇದ್ದಾಗ ನೋಡ್ಬೋದು ಅನ್ಸ್ತೀನಿ ನೀವು. ಒಂದು ಸ್ವಲ್ಪ ಮೊಬೈಲ್ ಒಂದು ಸ್ವಲ್ಪ ಮುತ್ತ ಇದು ಡಿಲ್ ಆಗಿತ್ತು, ಅದಕ್ಕಾಗಿ ತಂದು ಇಟ್ಟೀನಿ. ಅದು ಬಿಚ್ಚಿ ಹಾಕ್ಬೇಕಾದ್ರೆ ಲೇಟ್ ಆಗ್ತದೆ ಅಂತೇಳಿ ಕೇಸಿಂದ ಬಿಚ್ಚಾಗಿದ್ದಿಲ್ಲ. ಮುಂದಿನ ಶುಕ್ರವಾರ ಅಂತೂ ತೆಗೆದು ಕೇಸಿಂದ ಹೊಸ ಮುಬಾಟ ಹಾಕ್ಬೇಕು ರೀ. ಈಗ ಪೂಜೆ ಅದು ಎಲ್ಲ ಆಯಿತು. ಒಂದು ಸ್ವಲ್ಪ ಕಳಸ ಬೆಳಗಾಗ್ತಿದೆ ಬೆಳಗ್ಗೆ. ಇನ್ನೇನು ನಂದು ಅಡುಗೆ ಕೆಲಸ ಅಂತೂ ಶುರು ಮಾಡ್ಬೇಕು ರೀ. ಈ ಮೇನ್ ಇದು ಲಕ್ಷ್ಮೀ ಪೂಜೆ ಒಂದು ಆಯ್ತಂದ್ರೆ ಹಿಂದಿನ ಕೆಲಸ ಅಂತೂ ಬಡ ಬಡ ಆಗಿಬಿಡ್ತಾವೆ ರೀ. ಈ ಲಕ್ಷ್ಮೀ ಪೂಜೆ ಮಾಡ್ಲಾರ್ದೆ ಹಿಂದಿನ ಕೆಲಸ ಅದು ಆಗಂಗಿಲ್ಲ. ಅದಕ್ಕಾಗಿ ಫಸ್ಟ್ ಲಕ್ಷ್ಮೀ ಪೂಜೆ ಮುಗಿಸ್ಕೊಂಡು ಹಿಂದಿನ ಕೆಲಸ ಮಾಡ್ಬೇಕು.